ಚಿಕ್ಕಮಗಳೂರಿನ ವೇದಾಂತಿಕಾಲಾ ಸ್ಟೇವೇ ರಿಟ್ರೀಟ್ ರೆಸಾರ್ಟ್ಗೆ ಸ್ವಾಗತ. ಈ ರೆಸಾರ್ಟ್ ಮೂರು ವಿಶ್ವ ಪ್ರಶಸ್ತಿಗಳನ್ನು ಗೆದ್ದಿದೆ. ಇದರಲ್ಲಿ ದಕ್ಷಿಣ ಏಷ್ಯಾದ 5 ಅತ್ಯುತ್ತಮ ಪ್ರಕೃತಿ ಹೋಟೆಲ್ ಪ್ರಶಸ್ತಿಯೂ ಸೇರಿದೆ. ಈ ವಿಡಿಯೋದಲ್ಲಿನ ಕೆಲವು ದೃಶ್ಯಗಳು ಕೇವಲ ವಿವರಣಾತ್ಮಕ ಉದ್ದೇಶಗಳಿಗಾಗಿ ಮಾತ್ರ. ಅವು ನಿಜವಾದ ಸ್ಥಳಗಳು, ವ್ಯಕ್ತಿಗಳು ಅಥವಾ ವಸ್ತುಗಳನ್ನು ಪ್ರತಿನಿಧಿಸುವುದಿಲ್ಲ. ಈ ದೃಶ್ಯಗಳನ್ನು ಕಥೆಯನ್ನು ಶ್ರೀಮಂತಗೊಳಿಸಲು ಬಳಸಲಾಗುತ್ತೆ. ವೇದಾಂತಿಕಾಲಾ ಸ್ಟೇವೇ ರಿಟ್ರೀಟ್ ರೆಸಾರ್ಟ್ನೊಳಗೆ ಒಂದು ಮಾಂತ್ರಿಕ ಸ್ಥಳವಿದೆ. ಗೀತಾ ಸೀಕರ್. ಇದು ಐಕ್ಯತೆ ಮತ್ತು ದೈವಿಕ ಉದ್ದೇಶವು ಒಮ್ಮುಖವಾಗುವ ಸ್ಥಳ. ಇಲ್ಲಿ ಜನರು ಕುಳಿತು ಭಗವದ್ಗೀತೆ ಶ್ಲೋಕಗಳನ್ನು ಕೇಳುತ್ತಾರೆ ಮತ್ತು ಕೆಲವೊಮ್ಮೆ ಒಂದು ಸಂದೇಶವು ಅವರ ಹೃದಯದಲ್ಲಿ ಸ್ಥಾನ ಪಡೆಯುತ್ತೆ. ಮೊದಲಿಗೆ ಸರಳವೆಂದು ತೋರುವ ಸಂದೇಶವು ಕಾಲಾಂತರದಲ್ಲಿ ಅದರ ಆಳವಾದ ಅರ್ಥವನ್ನು ಬಹಿರಂಗಪಡಿಸುತ್ತೆ. ಕಾಕತಾಳೀಯ ಮತ್ತು ದೈವಿಕ ಮಾರ್ಗದರ್ಶನದ ನಡುವಿನ ವ್ಯತ್ಯಾಸಗಳು ಮಸುಕಾಗುವ ಸ್ಥಳವನ್ನು ಕಲ್ಪಿಸಿಕೊಳ್ಳಿ. ನೀವು ಕೇಳುವ ಪ್ರತಿಯೊಂದು ಪದವು ಸರಿಯಾದ ಸಮಯದಲ್ಲಿ ಬಹಿರಂಗಗೊಳ್ಳಲು ಕಾಯುತ್ತಿರುವ ಒಂದು ಗುಪ್ತ ಸಂದೇಶವನ್ನು ಹೊಂದಿರುವ ಸ್ಥಳ. ಗೀತಾ ಚಕ್ರಕ್ಕೆ ಭೇಟಿ ನೀಡಿದ ಮತ್ತು ಜೀವನ ಸವಾಲುಗಳ ಮೂಲಕ ಅವರಿಗೆ ಮಾರ್ಗದರ್ಶನ ನೀಡಿದ ಸಂದೇಶಗಳನ್ನು ಕಂಡುಹಿಡಿದವರ ಸಾಂತ್ವನದಾಯಕ ಕಥೆಗಳನ್ನು ಆಲಿಸಿ. ಈ ಅತೀಂದ್ರಿಯ ಸ್ಥಳವು ಮಾನವಾತ್ಮವನ್ನು ದೈವಿಕ ಜ್ಞಾನದೊಂದಿಗೆ ಹೇಗೆ ಸಂಪರ್ಕಿಸುತ್ತೆ, ಪರಿಹಾರಗಳು, ಜ್ಞಾನ ಮತ್ತು ಆಂತರಿಕ ಶಾಂತಿಯನ್ನು ನೀಡುತ್ತೆ ಎಂಬುದನ್ನು ಅವಲೋಕಿಸಿ.
ನಾನು ಒಂದು ಬಂದಬದಲ್ಲಿದ್ದೆ. ಅಲ್ಲಿ ಕುಳಿತು ನಾನು ಈ ಮಾತುಗಳನ್ನು ಕೇಳಿದೆ. ನಿಮ್ಮ ಕರ್ತವ್ಯವೇ ನಿಮ್ಮ ವರ. ಆ ಕ್ಷಣದಲ್ಲಿ ನನಗೆ ಅರ್ಥವಾಗಲಿಲ್ಲ. ಆದರೆ ಕೆಲವು ವಾರಗಳ ನಂತರ ನಾನು ಕಠಿಣ ನಿರ್ಧಾರ ತೆಗೆದುಕೊಳ್ಳಬೇಕಾದಾಗ ಅಚಾನಕ್ ಆ ಮಾತುಗಳ ಅರ್ಥ ಸ್ಪಷ್ಟವಾಯಿತು. ಅವು ನನಗೆ ಸರಿಯಾದ ದಾರಿ ತೋರಿಸಿದವು. ಗೀತಾ ಚಕ್ರ ನನಗೆ ಸ್ಪಷ್ಟತೆಯನ್ನು ತಂದಿತು. ನನಗೆ ಅಗತ್ಯವಿರುವುದು ನನಗೆ ತಿಳಿದಿರಲಿಲ್ಲ.
ನಂಬಿಕೆಯಿಂದ ಶರಣಾಗತಿ. ನಾನು ಈ ಮಾತುಗಳನ್ನು ಕೇಳುತ್ತಲೇ ಇದ್ದೆ. ಅವು ಸರಳವೆಂದು ತೋರುತ್ತಿದ್ದವು, ಬಹುತೇಕ ತುಂಬಾ ಸರಳವಾಗಿದೆ. ಆದರೆ ನಂತರ ವೈಯಕ್ತಿಕ ಬಿಕ್ಕಟ್ಟಿನ ಸಮಯದಲ್ಲಿ ಆ ಮಾತುಗಳು ನನ್ನ ಬಳಿಗೆ ಮರಳಿದವು. ಅವು ಪ್ರಕ್ರಿಯೆಯನ್ನು ನಂಬಲು ಮತ್ತು ಬಿಟ್ಟು ಬಿಡಲು ನನಗೆ ಸಹಾಯ ಮಾಡಿದವು. ಇವು ಕೇವಲ ಪದಗಳಲ್ಲ. ಗೀತಾ ಚಕ್ರಕ್ಕೆ ನಾನು ಇನ್ನೂ ಕೇಳಬೇಕೆಂದು ತಿಳಿದಿರುವಂತೆ ಇತ್ತು.
ಗೀತಾ ಚಕ್ರ ಕೇವಲ ಧ್ಯಾನ ಸ್ಥಳವಲ್ಲ. ಇದು ನಿಮ್ಮ ಮತ್ತು ದೈವಿಕ ಜ್ಞಾನದ ನಡುವಿನ ಸೇತುವೆ. ಇಲ್ಲಿಗೆ ಬರುವ ಅನೇಕ ಜನರು ತಮಗೆ ಸಿಗುವ ಸಂದೇಶಗಳು ಸರಿಯಾದ ಸಮಯದಲ್ಲಿ ಬರುತ್ತವೆ ಎಂದು ಹೇಳುತ್ತಾರೆ, ಬ್ರಹ್ಮಾಂಡವು ಅದನ್ನು ಯೋಜಿಸಿದಂತೆ.
ಇದು ಚಿಂತನೆಯ ಕ್ಷಣ ಎಂದು ನಾನು ಭಾವಿಸಿದೆ. ಆದರೆ ನಂತರ ನಾನು ಕೇಳಿದ ಸಂದೇಶವು ವರ್ಷಗಳಿಂದ ನಾನು ಎದುರಿಸುತ್ತಿದ್ದ ಸವಾಲಿಗೆ ಪರಿಹಾರವಾಗಿದೆ ಎಂದು ನಾನು ಅರಿತುಕೊಂಡೆ.
ಗೀತಾ ಚಕ್ರ ನಿಮ್ಮ ಆತ್ಮಕ್ಕೆ ಮಾತನಾಡುತ್ತದೆ. ನೀವು ಹೋದ ನಂತರವೂ ಪದಗಳು ಪ್ರತಿಧ್ವನಿಸುತ್ತವೆ ಮತ್ತು ಸರಿಯಾದ ಸಮಯ ಬಂದಾಗ ಅವುಗಳ ಅರ್ಥ ಸ್ಪಷ್ಟವಾಗುತ್ತದೆ.
ನಾನು ಇಲ್ಲಿ ಪಡೆದ ಜ್ಞಾನವು ನನ್ನ ಜೀವನವನ್ನೇ ಬದಲಾಯಿಸಿತು. ಇದು ನಿಜಕ್ಕೂ ಮಾಂತ್ರಿಕ ಸ್ಥಳ.
ವೇದಾಂತಿಕ್ ಲೈಫ್ ರಿಟ್ರೀಟ್ ರೆಸಾರ್ಟ್ನಲ್ಲಿ ಗೀತಾ ಚಕ್ರ ನಿಮಗಾಗಿ ಅನುಭವಿಸಲು ಇಲ್ಲಿದೆ. ಇಲ್ಲಿ ಕುಳಿತುಕೊಳ್ಳಿ, ಆಲಿಸಿ ಮತ್ತು ದೈವಿಕ ಸಂದೇಶಗಳು ನಿಮ್ಮದೇ ಆದ ವೇಗದಲ್ಲಿ ಬಹಿರಂಗಗೊಳ್ಳಲಿ. ದೈವಿಕವಾಗಿ ಮಾರ್ಗದರ್ಶಿಸಲ್ಪಟ್ಟ ಕಾಕತಾಳೀಯತೆಯ ಶಕ್ತಿಯನ್ನು ಅನುಭವಿಸಿ. ಸ್ಪಷ್ಟ ಶಕ್ತಿ ಮತ್ತು ಮಾರ್ಗದರ್ಶನ ಇಲ್ಲಿ ನಿಮಗಾಗಿ ಕಾಯುತ್ತಿದೆ. ನೀವು ಹುಡುಕುತ್ತಿರುವ ಸಂದೇಶವು ಈಗಾಗಲೇ ನಿಮಗಾಗಿ ಕಾಯುತ್ತಿದೆ. ಗೀತಾ ಚಕ್ರಕ್ಕೆ ಬಂದು ಅದನ್ನು ನೀವೇ ಅನ್ವೇಷಿಸಿ.